ಕರ್ನಾಟಕ ಅಖಿಲ ಕರ್ನಾಟಕ ರೈತ ಸಂಘ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಗೌರಿಬಿದನೂರು ಮತ್ತು ಕನ್ನಡ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಪರವಾಗಿ ಗೌರಿಬಿದನೂರಲ್ಲಿ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿ ಅಲ್ಕಾಪುರ ಗ್ರಾಮಕ್ಕೆ ಸೇರ್ತಕ್ಕಂತಹ ಬೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮತ್ತು ಅಲ್ಕಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ದೇವಪ್ಪನ ಕೆರೆ ಅಂತ ಹೇಳಿಬಿಟ್ಟು ಒಂದು ಹಳೆಯದಾದ ಒಂದು ಕೆರೆ ಇದೆ. ಇದರ ಅಭಿವೃದ್ಧಿ ವಿಚಾರವಾಗಿ ಸುಮಾರು ಹದಿನೈದು ವರ್ಷಗಳ ಹಿಂದೆ ಇದು ಒಂದು ಡಿ ಪಿ ಆರ್ ಆಗಿತ್ತು. ಸರ್ಕಾರ ಮತ್ತು ಬರ್ದಿಕ್ಕತಕ್ಕಂತಹ ಸರ್ಕಾರಗಳ ವಿಳಂಬ ನೀತಿಯಿಂದಾಗಿ ಇವತ್ತು ಅಲ್ಲಿ ಒಂದು ಬೃಹತ್ ಆಕಾರದವಾದಂಥ ಒಂದು ಡ್ಯಾಮ್ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಿಲ್ಲ. ಈ ವಿಚಾರವಾಗಿ ಅನೇಕ ರೈತರು ನಮ್ಮ ಹತ್ರ ಬಂದು ಈ ರೀತಿಯಲ್ಲಿ ಒಂದು ಹಳೆಯದು ಒಂದು ಕೆರೆ ಇದೆ, ದೇವಪ್ಪನ ಕೆರೆ ಇದೆ, ಪ್ರಕೃತಿಯ ಸೌಂದರ್ಯ ಮಡಿಲಿನಲ್ಲಿ ಒಂದು ಉತ್ತಮವಾದ ಒಂದು ಡ್ಯಾಮ್ ಮಾಡ್ಬೋದು, ಒಂದು ರೀತಿಯಾಗಿ ಇದು ಶ್ರೀನಿವಾಸ ಸಾಗರ ಮಟ್ಟದಲ್ಲಿ ಇದನ್ನು ಡೆವಲಪ್ಮೆಂಟ್ ಮಾಡಿದ್ರೆ ಒಂದು ಪರ ಪರಿಸರೋದ್ಯಮ ಜೊತೆಗೆ ಇಲ್ಲಿನ ನೀರಿನ ಬವಣೆ ಮತ್ತು ಅಂತರ್ಜಲ ಹೆಚ್ಚಾಗುತ್ತೆ. ದಯವಿಟ್ಟು ಇದನ್ನು ತಾವು ಹೋರಾಟಗಾರರು ಕೈಗೆತ್ಕೊಂಡು ನಿಮ್ಮ ಬೆಂಬಲಕ್ಕೆ ನಾವು ಇರ್ತೀವಿ, ದಯವಿಟ್ಟು ಇದನ್ನು ಹೋರಾಟ ಮಾಡಿ ಅಂತ ಹೇಳಿಬಿಟ್ಟು ಅವತ್ತು ಆ ಭಾಗದ ರೈತರು ಬಂದು ನಮ್ಮ ಹತ್ರ ಕೇಳಿದಾಗ ನಾವು ಸ್ಪಂದನೆ ಮಾಡಿ ಎರಡು ಮೂರು ಸತಿ ತಮ್ಮನ್ನು ಕರೆಸಿ ಸ್ಥಳ ವೀಕ್ಷಣೆ ಮಾಡಿ ತಾವು ಬಂದು ಎಲ್ಲ ನೋಡಿದ್ರಿ. ತುಂಬ ರಮಣೀಯವಾದಂತಹ ಸ್ಥಳ ಅದು. ಇನ್ನೂರ ಒಂಬತ್ತು ಎಕರೆಯಲ್ಲಿ ನೂರ ಆರು ಎಕರೆ ಏನೋ ಅರಣ್ಯ ಪ್ರದೇಶಕ್ಕೆ ಮೀಸಲಿಟ್ಟಿದ್ದಾರೆ, ಇನ್ನು ನೂರು ಎಕರೆ ಡ್ಯಾಮ್ಗಾಗಿ ಮೀಸಲಿಟ್ಟಿದ್ದಾರೆ. ಅದರ ಘಟ್ಟ ಬೆಟ್ಟ ಗುಡ್ಡ ಪ್ರದೇಶಗಳಿದ್ದಾವೆ. ಈ ಪ್ರದೇಶದಲ್ಲಿರ್ತಕ್ಕಂತಹ ಏನು ಅಣೆಕಟ್ಟಿದೆ ಅದರ ಮುಂದೆ ಭಾಗವಾಗಿ ಸುಮಾರು ಮೂವತ್ತ್ಮೂರು ಮೀಟ್ರು ಎತ್ತರ, ಮೂವತ್ತ್ಮೂರು ಮೀಟ್ರು ಅಗಲವನ್ನು ನಾವು ಡಿ ಪಿ ಆರ್ ಮಾಡಿಸಿದ್ದೀವಿ. ಈ ಡಿ ಪಿ ಆರ್ ಜೊತೆಗೆ ಸರ್ಕಾರ ಸ್ಪಂದನೆ ಮಾಡಿ ಇಲ್ಲಿಯ ಲೋಕಲ್ ಏನಿದೆ ರಾಜಕೀಯ ರಾಜಕೀಯ ಪ್ರತಿನಿಧಿಗಳು, ಸ್ಥಳೀಯ ಸಂಸ್ಥೆಗಳವರು ದಯವಿಟ್ಟು ಸಹಕಾರ ಕೊಟ್ಟು ಈ ರ್ಯಾಲಿಯಲ್ಲಿ ಭಾಗವಹಿಸಿ ಈ ಕೆರೆಯ ಅಭಿವೃದ್ಧಿಗೆ, ಇವಾಗ ಏನಿದೆ ಕೆರೆ ಇದು ಮಿನಿ ಡ್ಯಾಮ್ ಆಗಿ ಅಣೆಕಟ್ಟಾಗಿ ಪರಿವರ್ತನೆ ಮಾಡಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ತಮ್ಮ ಸಹಕಾರ ಬಂದು ವೀಕ್ಷಣೆ ಮಾಡಿದ್ದೀರಾ, ತುಂಬ ಧನ್ಯವಾದಗಳು.
R R S News Gauribidanur ವರದಿ. ಗೌರಿಬಿದನೂರಿನ ಅಲಕಾಪುರ ಗೇಟ್ನಿಂದ ತಾಲೂಕು ಕಚೇರಿಗೆ ಮುತ್ತಿಗೆ.
ನಾಳೆ ಹೋರಾಟಕ್ಕೆ ಎಲ್ಲ ರೈತರು, ಗೌರಿಬಿದನೂರು ತಾಲೂಕಿನಲ್ಲಿರ್ತಕ್ಕಂಥ ರೈತರು, ಸಂಘಟನೆಗಳವರು, ಪ್ರಗತಿಪರ ಚಿಂತಕರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಏಕೆಆರ್ಎಸ್ ಸಂಘಟನೆ ಮತ್ತು ಕರವೇ ವತಿಯಿಂದ ನಾಳೆ ತಾಲೂಕಿನ ಎಲ್ಲಾ ಪ್ರಗತಿಪರ ರೈತರು ಮತ್ತು ಸಂಘಟನೆಗಳ ಮುಖಂಡರು ಬೈಕ್ ರಾಲಿ ಮುಖಾಂತರ ದ್ಯಾವಪ್ಪನಕೆರೆಯನ್ನು ಡ್ಯಾಮ್ ಆಗಿ ನಿರ್ಮಾಣ ಮಾಡಲು ಗೌರಿಬಿದನೂರು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲಿದ್ದಾರೆ ಎಂದು ಏಕೆಆರ್ಎಸ್ ರವಿಚಂದ್ರ ರೆಡ್ಡಿ, ಕರವೇ ಅಶ್ವಥ್ ಮತ್ತು ಪ್ರಭು, ಧನರಾಜ್ ರವರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ತಿಳಿಸಿದರು.
ಒಂದು ಕಾರ್ಯಕ್ರಮ ದ್ಯಾವಪ್ಪನ ಕೆರೆಯನ್ನು ಒಂದು ಮೇಲ್ದರ್ಜೆಗೇರಿಸಿ ಅಲ್ಲಿ ಸುಮಾರು ನಾನ್ನೂರ ತೊಂಬತ್ತು ಎಮ್ ಟಿ ಎಫ್ ಸಿ ನೀರು ನಿಲ್ಲುವಂತಹ ನಿಲ್ಲಿಸುವಂತಹ ಡ್ಯಾಮನ್ನು ನಿರ್ಮಾಣ ಮಾಡ್ಬೋದು ಅಂತ ಮೈನರ್ ಇರಿಗೇಷನ್ ಅವರು ನಮಗೆ ವರದಿಯನ್ನು ಕೊಟ್ಟಿದ್ದಾರೆ. ಆ ಆಧಾರದ ಮೇಲೆ ತಾವು ಪತ್ರಕರ್ತರು ಬಂದು ಎಲ್ಲ ವೀಕ್ಷಣೆ ಕೂಡ ಅಲ್ಲಿ ಮಾಡಿದ್ದೀರ. ಆ ಮಾಡಿದಾಗ ಮತ್ತೆ ಅದರ ಮುಂದುವರೆದ ಭಾಗವಾಗಿ ನಾಳೆ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರಕ್ಕೆ ಮುಟ್ಸೋಕ್ಕೆ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನೀವು ಮನವಿ ಕೊಡ್ಬೋದಲ್ಲ ಅಂತ ಕೆಲವರು ಕೇಳಿದ್ರು. ಯಾ ಯಾಕೆ ನಾವು ಬೈಕ್ ರ್ಯಾಲಿ ಮುಖಾಂತರ ಸರ್ಕಾರಕ್ಕೆ ಸರ್ಕಾರ ಗಮನವನ್ನು ಸೆಳೀಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ, ಇಲ್ಲಿರುವಂತಹ ಈಗ ಇರುವಂತಹ ಗೌರಿಬಿದನೂರು ತಾಲೂಕಿನ ಪರಿಸ್ಥಿತಿಯಲ್ಲಿ ಈಗ ನಡೀತಾ ಇರುವಂತಹ ವಿದ್ಯಮಾನಗಳ ರೈತರ ಕಾಳಜಿ ಇಲ್ಲದೆ, ರೈತರ ಬಗ್ಗೆ ಕಾಳಜಿ ಇಲ್ಲದೆ ಆಗ್ತಾ ಇರುವಂತಹ ಕಾರ್ಯಕ್ರಮಗಳ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸಬೇಕು ಅನ್ನುವಂಥ ಆಧಾರದಲ್ಲಿ ನಾಳೆ ಒಂದು ಬೈಕ್ ರ್ಯಾಲಿಯನ್ನು ಮಾಡ್ತಾಯಿದ್ದೀವಿ. ಈ ಬೈಕ್.
ನಮಸ್ಕಾರ. ಈ ಹಿಂದೆ ಕೂಡ ದ್ಯಾವಪ್ಪನ ಕೆರೆ ಒಂದು ಪರಿಚಯ ಮಾಡಲಿಕ್ಕೆ ನಮ್ಮ ಗೌರಿಬಿದನೂರಿನ ಎಲ್ಲ ಮಾಧ್ಯಮ ಹಾಗೂ ಪತ್ರಿ ಪತ್ರಿಕಾ ಸ್ನೇಹಿತರ ಒಂದು ವರದಿ ಮೇರೆಗೆ ಕೆರೆ ಒಂದು ಸ್ವಲ್ಪ ಬೆಳಕಿಗೆ ಬಂತು. ಎಲ್ಲ ರಾಜ್ಯ ಮತ್ತು ಇನ್ನಿತರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಗಮನ ಸೆಳೆಯೋ ರೀತಿಯಲ್ಲಿ ಆಗಿದ್ದಕ್ಕೆ ಮೊದಲನೇದಾಗಿ ಎಲ್ಲ ಎಲ್ರಿಗೂ ಕೃತಜ್ಞತೆಗಳು ತಿಳಿಸ್ತಾ, ಅದೇ ಮುಂದುವರೆದ ಭಾಗವಾಗಿ ನಾಳೆ ದಿವಸ ಅಂದರೆ ನಮ್ಮ ಅಲ್ಕಾಪುರ ಗ್ರಾಮ ಪಂಚಾಯಿತಿ, ಜಿ ಬೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ತೊಂಡೆಬಾವಿ ಹಾಗೂ ನಗರದ ಪ್ರಮುಖರು ನಗರಕ್ಕೆ ಕುಡಿಯೋ ನೀರಿನ ಯೋಜನೆಗೆ ಅನುಕೂಲ ಇದೆ ಅಂತ ವಿಚಾರ ಮುಟ್ಟಿದಾಗ ಅವರು ಕೂಡ ಕೆಲವರೆಲ್ಲನೂ ವೈಯಕ್ತಿಕವಾಗಿ ನಾವು ಕೂಡ ಬರ್ತೀವಿ ಅಂತೇಳಿ ಒಂದು ಬೈಕ್ ರ್ಯಾಲಿಯನ್ನು ಸರ್ಕಾರದ ಗಮನ, ಅಧಿಕಾರಿಗಳ ಗಮನ ಸೆಳೀಬೇಕು, ಅದು ಮೇಲ್ದರ್ಜೆಗೇರಿಸೋದ್ರ ಜೊತೆಗೆ ಒಂದು ಮಿನಿ ಡ್ಯಾಮನ್ನು ಕಟ್ಟಬೇಕು ಅನ್ನೋದ್ರ ಜೊತೆ ಒಂದು ಕಾರ್ಯಕ್ರಮವನ್ನು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಅಲ್ಕಾಪುರ ಗೇಟ್ನಿಂದ ಬೈಕ್ ರ್ಯಾಲಿಯಲ್ಲಿ ಬಂದು ತಾಲೂಕು ಕಚೇರಿ ಏನು ಮಿನಿ ವಿಧಾನಸೌಧ ಇದೆ, ಅಲ್ಲಿ ಎಲ್ಲ ರೈತರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಳೀಯ ಸಂಸ್ಥೆಯ ಎಲ್ಲ ಸದಸ್ಯರು ಕೂಡ ನಾಳೆ ಬರ್ತಾ ಇದ್ದಾರೆ. ಸಾಕಷ್ಟು ಜನ.
ವಂದನೆಗಳು. ನಮ್ಮ ತಾಲೂಕಿನ ಅಭಿವೃದ್ಧಿಗೋಸ್ಕರ ನಮ್ಮ ತಾಲೂಕೆಲ್ಲ ಶ್ರೇಯ ಎಲ್ಲ ಬೋರ್ವೆಲ್ಗಳಿಗೂ ಒಂಥರ ಉತ್ಪಾದನೆ ಅಂತರ್ಜಲ ಮೇಲ್ಮಟ್ಟಕ್ಕೆ ಇರೋ ಥರ ಒಂದು ಮಿನಿ ಡ್ಯಾಮನ್ನು ಏರ್ಪಾಟು ಮಾಡ್ತಾಯಿದ್ವಿ.
ಇಲ್ಲ ಇದೆ ನಾನು ಡೀಟೇಲ್ಸ್ ತಗೊಂಡು ಇಲ್ಲಿ ರಾಮತೀರ್ಥದ ಮೆಟ್ಲು ಇದಿತ್ತಲ್ಲ ಆಫೀಸು,
ದಯವಿಟ್ಟು ಎಲ್ಲರೂ ಸಹಕರಿಸಿ ಇದಕ್ಕೆ ಮಿನಿ ಡ್ಯಾಮ್ ಥರ ಮಾಡೋದಕ್ಕೆ ಎಲ್ಲ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಎಲ್ಲ ನಮ್ಮ ಇದೆಲ್ಲ ಎಲ್ಲರೂ ಸಂಘಟನೆಗಳಿಂದ ಹೋರಾಟ ನಡೆಸ್ತಾಯಿದ್ವಿ.
ಇಲ್ಲ ಇಲ್ಲ, ಈ ಶೆಡ್ ಕೆಳಗಡೆ.
ದಯವಿಟ್ಟು ಇದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ಏ ಈ ಕಡೆ ಇದೆ ಬಾರೆ. ಇವಾಗ ಈ.